ನಮಸ್ಕಾರ ಎಲ್ಲರಿಗೂ. ಪ್ರಕೃತಿ ದೇವರು ಮನುಷ್ಯನಿಗೆ ಕೊಟ್ಟ ಕೊಡುಗೆ. ಸುಂದರ ಪ್ರಕೃತಿಯನ್ನು ನೋಡಿ ನಮ್ಮ ಮನದಲ್ಲಿರುವ ನೋವನ್ನು ನಾವು ಮರೆಯುತ್ತೇವೆ. ಆದರೆ ಪ್ರಕೃತಿಗೆ ನಾವು ಏನು ಕೊಡುತ್ತಿದ್ದೇವೆ? ಒಮ್ಮೆ ಯೋಚಿಸಿ. ಸುಂದರವಾದ ಪ್ರಕೃತಿಯನ್ನು ನಾವು ಹಾಳು ಮಾಡುತ್ತಿದ್ದೇವೆ. ನೋಡಿ ಈ ಹೂವುಗಳನ್ನು ಗಿಡದಲ್ಲಿ ಎಷ್ಟು ಚೆನ್ನಾಗಿ ಅರಳಿ ನಿಂತಿವೆ. ಈ ಹೂವುಗಳಿಂದಲೂ ನಾವು ಪಾಠವನ್ನು ಕಲಿಯಬಹುದು. ಏನೇ ಆಗಲಿ ನಗುನಗುತ್ತಾ ಇರುತ್ತವೆ ಈ ಹೂವುಗಳು. ಮುಳ್ಳುಗಳ ನಡುವೆಯೂ ನಗುತ್ತಾ ಅರಳಿ ನಿಂತಿವೆ. ಬಿಸಿಲಿಗೂ ಬಗ್ಗದೆ ನಗುನಗುತ್ತಲಿವೆ. ಹಸಿರು ಗಿಡಗಳು ಮನಸ್ಸಿಗೆ ಕಣ್ಣಿಗೆ ತಂಪನ್ನು ನೀಡುತ್ತವೆ. ನಮ್ಮ ಉಸಿರು ಹಸಿರು ಗಿಡಗಳಲ್ಲಿವೆ. ಹಸಿರಿನಿಂದ ನಮ್ಮ ಉಸಿರು ಅಂತ ತಿಳ್ಕೊಂಡು ನಾವು ಬಾಳಬೇಕು. ಪ್ರಕೃತಿಯಿಂದ ನಾವು ಕಲಿಯುವುದು ಬಹಳಷ್ಟಿವೆ. ಹಾಗೆ ಪ್ರಕೃತಿಗೂ ನಮ್ಮ ಕೊಡುಗೆ ಬೇಕಿದೆ. ಉತ್ತಮ ಮಾನವರಾಗಿ ಬಾಳೋಣ, ಪ್ರಕೃತಿಯನ್ನು ಉಳಿಸೋಣ, ಬೆಳೆಸೋಣ. ಮುಂದಿನ ಪೀಳಿಗೆಗೆ ಪ್ರಕೃತಿಯಿಂದ ಸಿಗುವ ಲಾಭವನ್ನು ದೊರಕಿಸೋಣ. ಏನಂತೀರಿ? ಧನ್ಯವಾದಗಳು.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ನ ಹೊಡೆಯೋದು ಮಾತ್ರ ಮರಿಬೇಡಿ. Thank you.